Narayanappa ಅಂಥೇಳಿ ಬೆಂಗಳೂರಿಂದ ಅವರ ಮೊಮ್ಮಗನ ವಿಷಯದಲ್ಲಿ ಅವರ ಜಾತಕದ ಪ್ರತಿಯನ್ನು ಕಳಿಸಿ ಕೇಳಿದ್ದಾರೆ. ಗುರುಗಳೇ, ನನ್ನ ಮೊಮ್ಮಗನನ್ನು ಡಾಕ್ಟರನ್ನಾಗಿ ಮಾಡುವ ಆಸೆ ಇದೆ ನನಗೆ. ಅವನಿಗೆ ಡಾಕ್ಟರ್ ಆಗುವ ಯೋಗ ಇದೆಯೋ? ಈಗ ಅವನು ಹತ್ತನೇ ತರಗತಿಯಲ್ಲಿ ಓದುತ್ತಾ ಇದ್ದಾನೆ. ಜಾತಕ ನೋಡಿ ಹೇಳುತ್ತೀರಾ ಗುರುಗಳೇ ದಯವಿಟ್ಟು ಅಂತ ಕೇಳಿದ್ದಾರೆ. ಎರಡು ಒಂಬತ್ತು ಎರಡು ಸಾವಿರದ ಒಂಬತ್ತು ಹತ್ತು ಗಂಟೆ ಇಪ್ಪತ್ತು ನಿಮಿಷ ರಾತ್ರಿಯಲ್ಲಿ ಜನನ. ಇವರು ಜನನ ಕಾಲಕ್ಕೆ ಧನಿಷ್ಠಾ ನಕ್ಷತ್ರ ಮಕರ ರಾಶಿಯಲ್ಲಿ ಜನನಾಗಿದ್ದಾರೆ. ಈ ಮಗುವಿಗೆ ಈಗ ಪ್ರಸ್ತುತ ನಡೀತಾ ಇರುವಂತಹ ದಶಾಕಾಲ ರಾಹು ಮಹಾರ್ದಶ ನಡೀತಾ ಇದೆ ಹದಿನೈದು ಎರಡು ಎರಡು ಸಾವಿರದ ಇಪ್ ಮೂವತ್ತ ನಾಲ್ಕರವರೆಗೆ. ನೇರವಾಗಿ ನಿಮ್ಮ ನಿಮ್ಮಲ್ಲಿರುವ ಪ್ರಶ್ನೆ ಯಾವುದು ಅಂತ ಹೇಳಿದರೆ ವೈದ್ಯರಾಗ್ತಾರೋ ಅಂಥೇಳಿ. ಈಗ ಇವರಿಗೆ ನಡೆಯುವಂತಹ ಈ ಒಂದು ದಶಾಭುಕ್ತಿಯಲ್ಲಿ ವೈದ್ಯ ನಾರಾಯಣೋ ಹರಿ ಅಂತ ಹೇಳುವಾಗೆ ಬುಧನು ಪರಮೋಚ್ಚ ರಾಶಿಯಲ್ಲಿರುವುದರಿಂದ ಬುಧನು ಮಕರ ರಾಶಿಯಲ್ಲಿ ಜನನಾದವರಿಗೆ ನವಮಾಧಿಪತಿ, ಅದೃಷ್ಟವನ್ನು ಅನುಗ್ರಹ ಮಾಡುವವನು, ಅಭಿಷ್ಟ ಫಲವನ್ನು ಕೊಡುವವನು, ವಿದ್ಯೆಯ ಅಧಿಪತಿಯೂ ಅವನೇ, ವೈದ್ಯ ವೃತ್ತಿಯ ಅಧಿಪತಿಯೂ ಅವನೇ. ವೈದ್ಯ ನಾರಾಯಣೋ ಹರಿ ಅಂತ ಹೇಳಿದ್ದಾರೆ. ಹರಿ ಅಂದರೆ ಬುಧ ಅಂತ, ಬುಧ ಅಂದರೆ ವಿಷ್ಣು ಅಂತ. ಹಾಗಾಗಿ ಇವನ ಜಾತಕದಲ್ಲಿ ವಿಶೇಷವಾದಂತಹ ಯೋಗವು ಅಲ್ಲಿರುವುದರಿಂದ ಇವನು ಈ ಒಂದು ದಶಾಕಾಲದಲ್ಲಿ ಸ್ವಲ್ಪ ತಂಟೆ, ಪೋಖ್ರಿ, ತಕರಾರುಗಳು ಮಾಡುವುದರಿಂದ, ಇವನ ಮಾನಸಿಕವಾಗಿ ಸ್ವಲ್ಪ ಏಕಾಗ್ರತೆಯ ಕೊರತೆ ಇರುವುದರಿಂದ, ಸ್ನೇಹಿತರ ಸಹವಾಸಗಳು ಅಧಿಕವಾಗಿರುವುದರಿಂದ, ಮತ್ತು ಮೊಬೈಲ್ನಲ್ಲಿ ರಾಹು ಅಂತ ಹೇಳಿದರೆ ಜಂಗಮವಾಣಿ ಅಂತ ಹೇಳ್ತೇವೆ, ಮೊಬೈಲ್ನಲ್ಲಿ ಅನ್ನೆಸೆಸರಿ ಅವಶ್ಯವಿಲ್ಲದ ವಿಚಾರಗಳ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡುವುದನ್ನು ಬಿಟ್ಟರೆ ಇವನ ವೈಯಕ್ತಿಕ ಬದುಕಿನ ಬಗ್ಗೆ ಗುರಿಯನ್ನು ಇಟ್ಟುಕೊಳ್ಳುವ ವಿಚಾರದಲ್ಲಿ ತಾವು ಇವನಿಗೆ ಮಾರ್ಗದರ್ಶಕರಾದರೆ ವೈದ್ಯನಾಗುವುದರಲ್ಲಿ ಸಂಶಯವಿಲ್ಲ. ಇಲ್ಲ ಹಣ ಕೊಟ್ಟು ವೈದ್ಯನ ವೈದ್ಯ ವೃತ್ತಿಯನ್ನು ಮಾಡುವ ಕೆಲಸವನ್ನು ತಾವು ಮಾಡಬೇಕಾದೀತು, ಅದು ಒಳ್ಳೆಯದಲ್ಲ. ಹಣ ಕೊಟ್ಟು ಒಂದು ಡಿಗ್ರಿ ತಗೊಳ್ಳೋದು ಒಳ್ಳೆಯದಲ್ಲ. ಅದರಿಂದಾಗಿ ಅವರಲ್ಲಿ ಆ ಯೋಗ ಇದೆ, ಆದರೆ ಸ್ವಭಾವ ಗುಣ ನಡತೆಯಲ್ಲಿ ವ್ಯತ್ಯಾಸ ಇದೆ. ಇದನ್ನೆಲ್ಲ ಬದಲಾಯಿಸಿಕೊಂಡು ಭವಿಷ್ಯತ್ತಿನ ಏಕಾಗ್ರತೆಗೆ ಮಹತ್ವ ಕೊಟ್ಟರೆ ಒಳ್ಳೆಯದು. ಅದನ್ನು ಮಾಡಲಿ. ಇಂಥ ಸಂದರ್ಭದಲ್ಲಿ ಇವನಿಗೆ ಪಂಚಮಿಗೆ ನಾಗದೇವರ ಸೇವೆಯನ್ನು ಮಾಡ್ತಾ ಬರಬೇಕು. ಇವನ ಹೆಸರಿನಲ್ಲಿ ವಿಷ್ಣು ಸಹಸ್ರನಾಮ ಅರ್ಚನೆ ತುಳಸಿಯಿಂದ ಮಹಾವಿಷ್ಣುವಿನ ಕ್ಷೇತ್ರದಲ್ಲಿ ಮಾಡಿದರೆ ಇನ್ನೂ ಒಳ್ಳೆಯದು. ಇಷ್ಟು ಮಾಡಲಿ, ಮುಂದೆ ಒಳ್ಳೆಯದಾಗುತ್ತೆ. ನಮಸ್ಕಾರ.
ಅಶ್ವಥ್ ಅಂತ ಹೇಳಿ ಬೆಂಗಳೂರು. ಗುರುಗಳೇ, ನನಗೆ ಮನೆ ಕಟ್ಟುವ ಯೋಗ ಇದೆಯೋ ನನ್ನ ಜಾತಕದಲ್ಲಿ? ಕಟ್ಟುವುದಾದರೆ ಯಾವಾಗ ಕಟ್ತೇನೆ ನಾನು? ತಮ್ಮದು ಇಪ್ಪತ್ತ್ಮೂರು ಏಳು ಸಾವಿರದ ಒಂಬೈನೂರ ಎಂಬತ್ತೆಂಟು ಒಂಬತ್ತು ಗಂಟೆ ಬೆಳಗ್ಗೆ ತಾವು ಜನನಾಗಿದ್ದೀರಾ. ಸ್ವಾತಿ ನಕ್ಷತ್ರ ತುಲಾರಾಶಿಯಲ್ಲಿ ಜನನಾಗಿದ್ದೀರಾ. ಈಗ ನಿಮಗೆ ನಡೀತಾ ಇರುವಂತಹ ದಶಾಕಾಲ ಶನಿ ಮಹಾದಶೆಯ ಅಂತಿಮ ಸಮಯ. ನಾಡಿದ್ದು ಎರಡು ಸಾವಿರದ ಇಪ್ಪತ್ತೈದನೇ ಜನವರಿ ಐದನೇ ತಾರೀಕಿಗೆ ಶನಿ ಮಹಾದಶಾ ವಿರಾಮವಾಗಿ ನಂತರ ಹದಿನೇಳು ವರ್ಷ ಕಾಲ ಬುಧ ದಶ ಪ್ರಾರಂಭಗೊಳ್ಳುತ್ತೆ. ಅದರಿಂದಾಗಿ ಶನಿ ದಶೆಯಲ್ಲಿ ನಿಮಗೆ ನಿಮ್ಮ ರಾಶಿಗೆ ಯೋಗಕಾರಕನಾದರೂ ನಿಮ್ಮ ಜನನ ಲಗ್ನಕ್ಕೆ ಅವನು ಯೋಗಕಾರಕನಲ್ಲ. ಇನ್ನು ಬುಧನು ಲಗ್ನಾತ್ ಏಕಾದಶ ರಾಶಿಯಲ್ಲಿರುವುದರಿಂದ ತುಲಾ ರಾಶಿಯವರಿಗೆ ಬುಧನು ಸರ್ವ ಅಭಿಷ್ಟ ಫಲವನ್ನು ಅನುಗ್ರಹ ಮಾಡುವ ಗ್ರಹನಾಗಿರುವುದರಿಂದ ಎರಡು ಸಾವಿರದ ಇಪ್ಪತ್ತೈದು ಅಂತಿಮ, ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರ ಮಧ್ಯದಲ್ಲಿ ನಿಮ್ಮ ಅಧಿಕ ಸಾಧನೆಯನ್ನು ನೀವು ಮಟ್ ಪಟ್ಟರೆ ಖಂಡಿತ ನವೀನಕೃತವಾದ ಅಂತಸ್ತಿನ ಮನೆಯನ್ನು ಕಟ್ಟುವ ಯೋಗ ನಿಮ್ಮ ಜಾತಕದಲ್ಲಿ ಖಂಡಿತ ಇದೆ. ಅದರಿಂದ ನಿಮ್ಮ ಜಾತಕದ ಯೋಗವು, ಅದರ ಯೋಗಕ್ಕೆ ನಮ್ಮ ಸಾಧನೆಯು, ಆ ಸಾಧನೆಯಿಂದ ನಾವು ಮಾಡಿಕೊಳ್ಳುವಂತಹ ಶುಭ ಸಂದರ್ಭದಲ್ಲಿ ಮಾಡಿದ ನಾವು ಯಾವುದೇ ವಸ್ತುಗಳನ್ನು ಪಡೆದುಕೊಂಡರೂ ಅದು ದೀರ್ಘಕಾಲ ನಮಗೆ ಶುಭವನ್ನು ಕೊಡುತ್ತೆ. ಅದರಿಂದ ಬುಧ ಮಹಾದಶೆ ಬರಲಿ, ಅದು ಎರಡು ಸಾವಿರದ ಇಪ್ಪತ್ತೈದು ಜನವರಿಯ ನಂತರ ಬರುತ್ತೆ. ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಅವರ ಅವನು ಅವನ ಪುಣ್ಯವನ್ನು ಅವನು ಕೊಡ್ತಾನೆ. ಭೂಮಿಯ ಅಧಿಕಾರವನ್ನು ಬುಧನ ಆಶ್ರಯದಲ್ಲಿ ವರಹ ಭೂ ವರಹ ದೇವತೆ ಅಂತ ಹೇಳಿದ್ದಾರೆ ಅವರಿಗೆ. ಅದರಿಂದ ಆ ಭೂಮಿಯ ಮಣ್ಣಿನ ಋಣವನ್ನು ನಿಮಗೆ ಕೊಡ್ತಾನೆ. ನಿಮ್ಮ ವೈಯಕ್ತಿಕ ಬದುಕಿನಲ್ಲಿ ಅಭಿಷ್ಟ ಫಲಗಳು ಪ್ರಾಪ್ತಿಯಾಗುತ್ತೆ. ದೇವರು ಒಳ್ಳೇದು ಮಾಡಲಿ. ನಮಸ್ಕಾರ.